ಬರೀ ನಾಟಕ ಜನ ನೋಡಿಗ ಮೈ ಕಟ್ತಾ ಬರೋರಿಗೆ ಏನ್ ಮಾಡ್ಬೇಕು ಅಂತ ನರಾರೆ ಬಡ್ಕೊಂತ ಇದ್ದೀನಿ ನಾನು. ಇವಾಗ ಏನಂತ ಹೇಳು, ಇವಾಗ ಏನಂತ ಹೇಳು, ಮೈಗೆ ಅಂತರ ಹಾಕಿ ನಿಮ್ಮೆಂತ ನನ್ನ ಕೈಯೆಲ್ಲ ಕಟ್ತಾ ನೋಡೋಣ ಅಂತ ಅಂದ್ರೆ ಫ್ರೀಯಾಗಿ ಅಂತರ ಕಟ್ಟಿ ಫೋಟೋ ಕೊಡ್ತಾರೆ ಅಂತ ಜನ ಎಲ್ಲ ಸುಳ್ಕಣ.
ಫೋನ್ ಮಾಡೋ ಗಲಾಟೆ ಮಾಡು.
ಅಲ್ಲ
ಏ ಜನ ಸುಳ್ಳಲ್ಲ, ಜನ ದುರ್ಗಮ್ಮನ ಸತ್ಯ ತಿನ್ನ ಜನ ಎಲ್ಲ ಸುಳ್ಳು
ಸುಳ್ಳು.
ಸರ್, ಆಯ್ತು ಆಯ್ತು ಕೊಡಿ ಸರ್.
ನಾಟಕ, ಹೌದಲ್ವಾ ಅಣ್ಣ?
ನಿಮ್ಮ ಪ್ರೀತಿ ಯಾಕೆ ಬೇಡ ಅನ್ನೋದು.
ನಾನು ಯಾರು ನಂಬ್ತೀನಿ ಗೊತ್ತಿರಣ್ಣ? ಒಂದು ತುತ್ತು ಅನ್ನ ಕೊಡೋರು ನಂಬ್ತೀನಿ ನಾನು, ಬೇರೆ ಯಾವನ್ ನಂಬಲ್ಲ.
ಆಯ್ತು.
ಎಲ್ಲ ನೋಡಿ ಹುಡುಗಿ ಬೈಜ ನಾನು ಯಾಕೆ ಗೊತ್ತಾ, ಹುಡುಗಿ ನಾನು ಬಡ್ಕೊಂಡು ನರಾರೆ ಬಡ್ಕೊಂತೀನಿ ನೋಡೋಣ ಮೈ ಕಡಿತೆ ಅಂತ ಸಿಂಪಲ್ ಆಗಿ. ಈಗ ನರಾರೆ ಬಡ್ಕೊಂಡು ಮೈ ಕಟ್ತಾ ಉತ್ತಮ ನಾಲ್ ಹಚ್ಕೊಳ್ಳಿ, ಮೈಗೆ ಅಂತರ ಹಾಕೊಳ್ಳಿ, ತಾಯಿ ಒಂದು ಫೋಟೋ ಇಕ್ಕೊಳ್ಳಿ, ಸ್ನಾನ ಮಾಡಿ ಅಂತ ಹೇಳಿದೆ. ಕೇಳಿಸ್ಕೊಂಡ್ಬಿಡ್ಬೇಕು ಪಟ್ಟಂತ. ಅಣ್ಣ ನಿನ್ನ ಮನೆ ಅಷ್ಟಾಗಿರಲಿ.
ಬದಿ
ಅಣ್ಣ ಅಣ್ಣ ಇವ್ರೊಬ್ರು
ಹಾಂ
ಏ ಅವ್ರೇನು ಅವರೇ ಕೊಡ್ಬೇಕು ಇಸ್ಕೊಂಗಿಲ್ಲ.
ಯಾ ಅದು ಬಟ್ಟೆ ಅಂಗಡಿ ಇರೋದು ಯಾವತ್ತು ಇಟ್ಕೊಂಡಿದ್ದೀರಿ ನೀವು?
ಹಾಂ ಬಂದವ್ರೆ ಬುಧವಾರ.
ನಾ ಬುಧವಾರ ನಮ್ಮ ದೇವಸ್ಥಾನ ಓಪನ್ ಇರುತ್ತಲ್ಲ ತಮ್ಮ,
ನೋಡಿ ಏನು ಮಾಡ್ತೀವಿ, ನಿಮಗೆ ಬಿಟ್ಟಿದ್ದು. ಮೊನ್ನೆನೇ ಬಂದು ಹೇಳ್ಬಿಟ್ಟು ಹೋಗಿದ್ದೀನಿ.
ದೇವಸ್ ದೇವಸ್ಥಾನ ಓಪನ್ ಇರುತ್ತಂತಮ್ಮಯ್ಯ. ಒಂದೆರಡು ಒಳ್ಳೆ ಸೇರಿಸ್ ನಮ್ಮಲ್ಲಿ ಯಾರು ಬಂದಿರ? ಅಯ್ಯೋಯ್ಯೋ ನೋಡಿ ಭಾಳ ಖುಷಿ ಆಗುತ್ತೆ ತಮ್ಮ. ತಮ್ಮ ತಮ್ಮ ಬರ್ತೀನಿ ಕಣ, ಎಷ್ಟೊತ್ತಿಗೂ ಬಂದು ವಾಪಸ್ ಬರಲ್ಲ?
ಇಲ್ಲ
ಎಷ್ಟೊತ್ತಿಗೆ ಓಪನ್ ಇರುತ್ತೆ ಬೆಳಗ್ಗೆ?
ಆಯ್ತು, ಬೆಳಿಗ್ಗೆ ಹತ್ತು ಗಂಟೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಮಿಸ್ ಮಾಡ್ಬೇಡಿ.
ಅಷ್ಟೊತ್ತಿಗೆ ಬರ್ತೀನಿ ನಾನು.
ಮೊನ್ನೆನೂ ಬಂದು ಹೋದೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ಮನೆ ಓಪನ್
ಏನು ಪೂಜೆ ಇದೆ? ಏನು ಪೂಜೆ ಇದೆ? ಎಷ್ಟಾಗ ಇರುತ್ತೆ ನಮ್ಮ ಮನೆ?
ಇರುತ್ತೆ ಸಂಜೆ ತನಕ ಇರುತ್ತೆ.
ನಮ್ಮದಲ್ಲಿ ಒಂದು ಬೆಳಗ್ಗೆ ಮೂರುವರೆಯಿಂದ ಎಂಟು ಗಂಟೆ ಕೆಲಸ ಇರುತ್ತೆ ದೇವಸ್ಥಾನ. ಅಲ್ಲಿ ಸ್ಥಾಪನೆ ಆಗುತ್ತೆ. ಅದಕ್ಕೊಂಚೂರು ಅಮ್ಮನ್ನ ಮೇಲೆಲ್ಲ ರೆಡಿ ಮಾಡಿಲ್ಲ, ಅದು ಅದು ಅಪ್ಪಣೆ ಕೊಟ್ಟಿತ್ತು. ಒಂದು ಹತ್ತು ಗಂಟೆಗೆ ಬರಲ್ಲ?
ಮೊನ್ನೆ ಕಾರ್ ತಗೊಂಬಂದೆ ಪೂಜೆ ಮಾಡ್ತಾನೆ ಅಂತ ದೇವಸ್ಥಾನ ಅಂತ ಇರಲಿಲ್ಲ, ಹೇಳಿದ್ರು.
ಪರವಾಗಿಲ್ಲ ತಮ್ಮ, ನಾನು ಇರಲಿಲ್ಲ. ಹಾಂ, ಒಂದೇ ಒಂದು ಸರಿ ಭಾಳ ಸಂತೋಷ ಆಗೋದು ಏನಂದರೆ, ಇಲ್ಲಿ ನೋಡಿ
ಅದು ಮಾಡ್ದುರ್ಗಮ್ಮ.
ಈ ಫೋಟೋನೇ ಸೇಲ ಬಿಡುತ್ತೆ ಎಲ್ಲ ಕಡೆ. ಇವನ್ನೆಲ್ಲ ಈ ಪ್ರಿಂಟ್ ಬಂದು ಕೊಟ್ಬಿಟ್ರೆ ಈ ಫೋಟೋಕ್ಕೆ ಪೂಜೆ ಮಾಡೋ ಪುಣ್ಯಾತ್ಮರಿದ್ದಾರೆ. ಇವರೇ ಸ್ವಾಮಿಯರು. ಸ್ವಾಮಿಯರನ್ನ ಯಾರು ನೋಡಿಲ್ಲ ಅಂದರೆ ಇವರೇ ಸ್ವಾಮಿಯರು. ಯಾವಾಗಲೂ ಅಲ್ಲೇ ಕೂತಿರ್ತಾನೆ, ಬೇಕಾದ್ರೆ ನೋಡ್ಕೋಬೋದು ಅವನ್ನ. ಎಣ್ಣೆ ಹೊಡೆಯಲ್ಲ, ಅಲ್ಲದೆ ಸಾಯಂಕಾಲ ಎಣ್ಣೆ ಹೊಡೆಯೋಕ್ಕೂ ಅಲ್ಲ, ಬಿಡಿ ಹೊಡೆಯೋಕ್ಕೂ ಅಲ್ಲ. ಮಳೆ ಬಂದು ಅಲ್ಲೇ ಇರ್ತಾನೆ, ಚಳಿ ಬಂದು ಅಲ್ಲೇ ಇರ್ತಾನೆ. ಇವನೇ ಸ್ವಾಮೀಜಿ, ಅವನೇ ಸ್ವಾಮೀಜಿ ಇಲ್ಲೇ ನೋಡ್ರಿ. ಪುಣ್ಯಾತ್ಮ, ಈ ಅಭಿಮಾನಕ್ಕೆ ನಾನೇನು ಹಾಂ ಅಂಗಡಿ ಓಪನ್ಗೆ ಬರಲಿಲ್ವಾ?
ಅಂಗಡಿ ಓಪನ್ಗೂ ಬರಲಿಲ್ಲ, ಅಂಗಡಿ ಓಪನ್ಗೂ ಬಂದಿಲ್ಲ, ಮಿಸ್ ಮಾಡಿದೆ.
ಇಲ್ಲ ತಮ್ಮ, ಏನು ಗೊತ್ತಾ, ಏನೇ ಬೈದರೂ ಬರ್ತಾವಿರಲ್ಲ.
ಆಯ್ತು ಬನ್ನಿ. ಹೌದು,
ಇವರು ಇವರು ಬೈಯೋಕೆ ನಂಗೆ ಟೈಮ್ ಇರಲ್ಲ. ಇವ್ರು ಈ ಪ್ರೀತಿ ಸಂಪಾದನೆ ಮಾಡೋಕ್ಕಾಗಲ್ಲ. ನೀನು ಇದ್ರ ಬಗ್ಗೆ ಒಂದ್ಸರಿ ಸರಿ ಎಷ್ಟೇ ಕಷ್ಟ ಬರ್ತೀನಿ ಹೇಳ್ತೀನಿ, ಬರ್ತೀನಿ.
ಕಷ್ಟ
ಎಲ್ಲಿ ಬರುತ್ತೆ? ಕಲ್ಲೂರಲ್ಲ?
ಎಲ್ಲರೂ ಹ್ಞೂ
ಎಷ್ಟು ಬರ್ಬೇಕು ನಾನು?
ಬನ್ನಿ ನೀವು ಯಾವತ್ತು
ಹಾಂ, ನನಗೊಂಚೂರು ಬೆಳಗ್ಗೆ ಅಂದರೆ ಎಷ್ಟೊತ್ತಿಗೆ ಪೂಜೆ?
ಬೆಳಗ್ಗೆನೆ ಬಂದರೆ ಚೆನ್ನಾಗಿರುತ್ತೆ, ಪೂಜೆ ಇರುತ್ತಲ್ಲ ಒಂದು ಹತ್ತು ಹತ್ತು ಗಂಟೆ
ಹತ್ತು ಗಂಟೆ ಬರ್ತೀನಿ. ಹತ್ತು ಗಂಟೆ ಮಿಸ್ ಇಲ್ಲ. ಅದು ಏನಾಗಲ್ಲ, ಹತ್ತು ಗಂಟೆ ಬಂದೇ ಬರ್ತೀನಿ. ಯಾಕಂದ್ರೆ ನಂದಿಲ್ಲ ಆರು ಗಂಟೆ ಎಂಟು ಗಂಟೆ ಪ್ರೋಗ್ರಾಮ್ ಮುಗಿದ್ರೆ ಇಲ್ಲಿಂದ ಎರಡರ ಹೊಡಿತೀನಿ ಕಾರ್, ಏಟ್ ಹಂಡ್ರೆಡ್ ಬೆಲ್ಲಕ್ಕೆ ಬರುತ್ತೆ. ಹತ್ತು ಗಂಟೆ ಬರಲ್ಲ? ಖಂಡಿತನಾ?
ಖಂಡಿತ
thanks, ಖಂಡಿತ ಬರ್ತೀನಿ ಮಗನೇ. ಭಾಳ ಸಂತೋಷ. ಒಂದೇ ಒಂದು ಅಲ್ಲಿ ಉದಯಿಸ್ಕೊಂಬಲ್ಲಿ ಪಾಪ. ಒಂದು ಸ ಯಾರು ಬಂದಿರ್ಕಂತ ಈಗ ನೀವು?
ಹ್ಞೂ.
ನಾನು
ಯಾರು ನಿಮ್ಮ ಸ್ನೇಹಿತರು ಯಾರು
ಇಲ್ಲ
ಪಾಪ ಇಲ್ಲಿ? ಹಲೋ, ಹೇಗಿದ್ದೀರಾ ಸ್ನೇಹಿತರ ನೀವು?
ಚೆನ್ನಾಗಿದೆ. ಹ್ಞೂ ಬರ್ತಿರ್ತೀವಲ್ಲ.
ಬರ್ತಿದ್ದೀಯಾ? ಹಂಗೇರು
ದುರ್ಗಮ್ಮ ಅಣ್ಣ, ಇವ್ರು ಕಾಪಾಡಮ್ಮ.
ಹಾಂ ತಂಗಿ ತಗೋ, ನಿನ್ನ ಮನೆ ಮನೆ ಪೇಷಂಟ್ ಅಲ್ವಾ, ತಗೋ ಮಗಳೇ ತಗೊಂಡ ತಗೋ ಅವ್ರಿಗೆ ಕಟ್ಟಮ್ಮ. ಹೇಳಿದ ನೆನಪಿ ತೀರ್ಥ ಹಾಕ್ತೀನಿ, ಹೇಳಿದ ನೆನಪಿ ಮಾಡ್ಕಂದ. ಎಲ್ಲಕ್ಕಿಂತ ಇಂಪಾರ್ಟೆಂಟು ಅವ್ಳಿಗೆ ಅಡ್ಬಿದ್ದು ಕಂದ. ಈಗ ನನಗೆ ಚಿಕ್ಕನಾಯಕನಲ್ಲೇನೋ ಮಾತು ಬರಲ್ಲ ಅಂತ ಬರ್ತಾನೆ ಅವನೇ ಮಂಜು ಅರೆಬಡಿಯದು. ಇಲ್ಲಿ ನೀನು ನಂಬಕ್ಕೆ ಆಗಲ್ಲ, ನಾನು ನಂಬೋದಿಲ್ಲ ಅಂತಂತ ಪುಣ್ಯಕ್ಷೇತ್ರ ತಂಗಿ. ಹಾಂ, ನಿಮ್ಮ ಯಜಮಾನ ಚೆನ್ನಾಗಲಿ
ನಾವು ಅವರು ಬಟ್ಟೆ ಕೆಲಸ ಮಾಡ್ತಿದ್ರು, ಹುಷಾರಾದ್ರೆ ಇಲ್ಲೇ ಒಂದು ತಿಂಗಳಿದ್ದು ಗಂಡ ಹೆಂಡತಿ ಇಬ್ರು ಸೇವೆ ಮಾಡ್ತೀವಿ ಸ್ವಾಮಿ.
ಬೇಡ. ನಿಮ್ಮ ಹೆಸರೇನಪ್ಪ?
ಅನಿತಾ ನಾಗರಾಜ್, ತುರುವೇಕೆರೆ ಹತ್ರ ನಡುನಳ್ಳಿ.
ಯಾವ ಊರು ನಿಮ್ಮದು? ಹಾಂ, ಭಾಳ ಊರಿಗೆ ಬಂದಿದ್ದು ನಾನು, ಗೋಪಾಪುರ ಉಳಿಸಿ ಉಳಿಸಿದ್ದೀನಿ ನಾನು.
ನಡುನಳ್ಳಿ
ನಾ ಮದುವೆ ಇರೋದು ಹತ್ತನೇ ಸಣ್ಣ ಬೆಟ್ಟ ಪೂಜಾರಿ ಮಗಳನ್ನ. ಅದಾಗತ್ತಾ? ಬೇಡ, ಸುಮ್ಮನೆ ಅಂದ್ಕೊಂಡ್ರೆ ತಪ್ಪಿಳ್ಕೊಬೇಡಮ್ಮ. ಈ ದೇವ್ರಿಗೆ ಅಂದ್ಕೊಂಡ್ರಮ್ಮ ಅದು ಕೇಳು ಮಗಳೇ, ಕೇಳ್ಬೇಕಂತ ಕೇಳ್ಕೊ.
ಅನ್ಕೊಂಡಿದ್ದೀವಿ ನಾವು, ಅನ್ಕೊಂಡಿದ್ದೀವಿ ನಾವು ಇರ್ತೀವಿ, ಗಂಡ ಹೆಂಡತಿ ಇಬ್ರು ಇಲ್ಲೇ ಇರ್ತೀವಿ.
ಬಿಡಲ್ಲ, ಹೇಳ್ದವ್ರು ಏನೂ ಆಗಲ್ಲ.
ಅಂದ್ಕೊಂಡಿದ್ದು ಬರ್ರಿ, ಅಂದ್ಕೊಂಡಿದ್ದು ಮಾಡಿಲ್ಲ ಅಂದ್ರೆ ಈ ದೇವ್ರ ಸವಸಲ್ಲ. ನಿಮ್ಮ ಹೆಸರು ಅನಿತನಾ? ಅನಿತಾ ನೋಡಿದ್ದೆ ಮೊನ್ನೆ ಯಾರೋ ಕುರಿ ಕೊಡ್ತೀನಿ ಕುರಿ ಕೊಡ್ತೀನಿ, ಈ ದೇವ್ರ ದಂಡಂ
ಹ್ಞೂ
ದಶಗುಣ.
ಇವಾಗ ಅವ್ರನ್ನೇ ಕೇಳು.
ಇಲ್ಲ
ಅಂದ್ಕೊಂಡಿದ್ದು ಮಾಡಿಲ್ಲ ಅಂದ್ರೆ ಚರಿತ್ರೆ ದೇವ್ರಿದು. ಯಾಕೆ ಇದು ಇದುವರೆಗೂ ಬಂದ್ ಬಂದಲ್ಲ, ಆದ್ಮೇಲೆ ಯಾರು ಬರಲ್ಲ, ಹಂಗಾಗಿ ಬೇಡ.
ಇಲ್ಲ ಸ್ವಾಮಿ, ನಾವು ಬರ್ತೀವಿ.
ಒಂದ್ಸರಿ ಅಣ್ಣ ತಮ್ಮ, ನಿನ್ನ ಮನೆ ಗುರುಪ್ರವೇಶ, ನಿನ್ನ ಅಂಗಡಿ ವ್ಯಾಪಾರ, ನಿನ್ನ ಶುದ್ಧವಾದ ಮನಸ್ಸು ಇನ್ನೂ ಇನ್ನೂ ದೇವ್ರು ನಿಂಗೆ ಇನ್ನೂ ಹೆಚ್ಚು ಆಯಾಸಾರ ಕಡೆ ತಮ್ಮ, ಇನ್ನೂ ಹೆಚ್ಚು ಆಯಾಸಾರ ಕೊಡಲಿ, ಒಳ್ಳೆ ದುಡಿಮೆ ಕೊಡಲಿ ಅಂತ ನಾನು ಆಸೆ. ತಮ್ಮ, ಇದು ಗೌರವ ಅನ್ಕೋಬೇಡ, ಇದು ಅಣ್ಣನ ಕಡೆಯಿಂದ ನಿನಗೆ ಸನ್ಮಾನ ಅಲ್ಲ, ಇದು ಒಂದು ನಿನಗೊಂದು ಗೌರವ, ನನ್ನ ತಮ್ಮ ಚೆನ್ನಾಗಿರಲಿ ಅಂತ.
ಇಲ್ಲ ಇಲ್ಲ,
ಇದೇ ನಿನ್ನ ಅಂಗಡಿ ಬಂದು ನಾನೇ ಒಂದು ತನ್ನ ಉಂಡಿದ್ದು ಮಾತು ಮಾತೆ ಬರ್ತೀನಿ ಬುಧವಾರ ಎಷ್ಟೊತ್ತಿರುವ ಹತ್ತು ಗಂಟೆ ರಾತ್ರಿ ಆಗಲಿ, ಹತ್ತು ಗಂಟೆ ಆಗಲಿ ನಿಮ್ಮ ಮನೆಗೆ ಅವತ್ತು ಬಂದು ನಾನು ಕಾಲಿಕ್ತೀನಿ.
ಬರ್ಬೇಕು ಖಂಡಿತ. ಸುಮಾರು ಫಂಕ್ಷನಿಗೆ ಕರೆದಿದ್ದೀನಿ, ಬಂದಿಲ್ಲ.
ರಾತ್ರಿ ಹತ್ತು ಗಂಟೆ, ಬೆಳಗ್ಗೆ ಹತ್ತು ಗಂಟೆ, ರಾತ್ರಿ ಹತ್ತು ಗಂಟೆ ಆಗಲಿ, ನಂದು ಮೂರುವರೆ ಫಂಕ್ಷನ್ ಶುರುವಾಗುತ್ತೆ ಬೆಳಗ್ಗೆ.
ಆಯ್ತು, ಮಧ್ಯಾಹ್ನ ಬೆಳಗ್ಗೆ.
ಇಲ್ಲಿ ನಂದಿಲ್ಲಿ ದೇವಸ್ಥಾನದ ಓಪನ್ ಇರುತ್ತೆ, ನಾನು ದೇವಸ್ಥಾನ ಖಾಲಿ ಮಾಡಬೇಕು, ಎರಡು ದೇವಸ್ಥಾನ ಅಲ್ಲೊಂದು ದೇವಸ್ಥಾನ ಎಲ್ಲ ಮುಗಿಸಾಲಿ ನಿಮ್ಮ ಮನೆ ನಾನು ಹತ್ತು ಗಂಟೆ ರಾತ್ರಿ ಅಲ್ಲಿ ನಿಮ್ಮ ಮನೆ ನಾನು ಖಾಲಿಗೆ ಬರ್ತೀನಿ.
ಬನ್ನಿ, ಯಾವಾಗಾರ ಬನ್ನಿ,
ಅದು ಕರೆಕ್ಟ್ ಅಂತ ಇದು ಸುಮಾರು ಸರಿ ಕರೆದೇನು ಹೋಗೋಕ್ಕಾಗಿಲ್ಲ. ಸರ್ ಖಂಡಿತ ಬರ್ತೀನಿ ತಮ್ಮ, ಖಂಡಿತ ಬರ್ತೀನಿ.
ಬರ್ಬೇಕು.
ಅಯ್ಯೋ, ಇಷ್ಟೊಂದು ಅಭಿಮಾನಕ್ಕೆ ನಾನು ದುಡ್ಡಿಗೆ ದುಡ್ಡಿಗಿಂತ ನಿಮ್ಮ ಅಭಿಮಾನ ಇದೆಯಲ್ಲಪ್ಪ, ಅದು ಕೋಟಿ ಕೋಟಿ, ಅದಕ್ಕೆ ಎಷ್ಟು ಬೆಲೆ ಕಟ್ಟಕ್ಕಾಗಲ್ಲ. ಕರೆಕ್ಟಾ? ಸರ್, ನಿಮ್ಮ ಮನೆ ಎಲ್ಲ ಚೆನ್ನಾಗಲ್ಲಪ್ಪ ಅಂತ ತಮ್ಮ ಮನೆ. ನೀವು ಹಿಂಗೆ ಬಂದಂಥ ಭಕ್ತರು, ನೀವು ನಂಬ್ಕೊಳ್ಳಿ, ನಿಮ್ಮ ಮನೆಗಳು ಚೆನ್ನಾಗಿ ಬೆಳೀಲಿ, ನಿಮ್ಮ ಮನೆಗಳು ನಿಮ್ಮ ಮನೆಗೆ ಆಯಾಸಾರ ಕೊಡಲಿ ಅಂತ ಬೇಡ್ಕೊಳ್ಳಿ, ಆಯ್ತಾ? ತಮ್ಮ ಕುಡಿಲಿ ಅಲ್ಲಿರು ತಮ್ಮ ಬಂದೆ ಒಂದು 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 ಚಾ ಕುಡಿಯೋಣ.
ಬ ಇರ್ತೀನಿ. ಆಯ್ತು.
ಹ್ಮ್ ಹ್ಮ್
ಈಗ ಒಂದು ಮಾತು ಇವರಿಗೆ ಹೇಳೋಣ ಬೇಡವಾ? ಅಮ್ಮ ಅಮ್ಮ, ನೀವು ಬಡವರಲ್ಲಮ್ಮ, ನೀವು ಪಾಪ್ತಾರ, ನೀವು ಸ್ಟಾರ್ ತಿಂದು ಕಕ್ಕ ತಿಂದು ಹೇಳ್ತಿನಾರ ನೀವೆಲ್ಲ ಪಾಪ್ತಾರ, ನೀವೆಲ್ಲ ಬಡವರ ನೀವು. ಹಾ, ಚೆನ್ನಾಗಿ ಎಣ್ಣೆ ಹೊಡ್ಕೊಂಡು ಮನ್ಕಂತೀರಿ, ಕಾಲ್ ನೋವು ಅಂತೀರಿ. ನೀ ಏನ್ ಮಾಡ್ತೀಯಮ್ಮ ಕೆಲಸ?
ನಾನು ಮನೆ ಕೆಲಸ ಮಾಡ್ತೀನಿ.
ಅಮ್ಮ ಎಲ್ಲಿ ಮಾಡ್ತೀರಮ್ಮ?
ದಾವಣಗೆರೆ ದಾವಣಗೆರೆ
ಮಕ್ಕಳಿದಾರಮ್ಮ ನಿಮಗೆ?
ಮಗ
ಸಾಕಲ್ವಮ್ಮ ಅವನು?
ಸಾಕ್ತಾನ, ನೀನು ಸಾಕ್ತೀಯಪ್ಪ?
ನಾನಮ್ಮ ಅವ ಆಶ್ರಮ ಮಾಡವ
ಹ್ಞೂ ಯಪ್ಪ, ಸಾಕ್ತೀನಪ್ಪ.
ಉಡವಾಯ್ತು ಅವ್ವ.
ಊರು ಬಿಟ್ಟು
ಹೇಳ್ತಮ್ಮ, ಏನು ಊಟಕ್ಕೆ ಆಗುತ್ತೆ ಹೋಗ್ತೀನಿ.
ನಮ್ಮ ಮನೇಲಿ.
ಅಮ್ಮ ಮನಸ್ಸಿಗೆ ಬುದ್ಧಿ ಹೇಳ್ಬೋದು, ನಿಮ್ಮಂತ ಗುಗ್ಗುಳು ಹೇಳಕ್ಕಾಗಲ್ಲ. ಬೆಳಗಿಂದ ಬಡ್ಕಂತಾನೆ ಈರುಳ್ಳಿ ಬೆಲ್ಲ ಶುಂಠಿ ಕುಡೀರಿ ಅಂತ ಸುಮ್ಮನೆ ನಿಂತ್ಕೊಂಡು ನಿಂತ್ಕೊಂಡು ಥೈರಾಯ್ಡ್ ಆಯ್ತು. ಬೇಕು ಯಾರೊಬ್ರು ಅಡ್ ಬೆಳೆದಲ್ಲಮ್ಮ ಇವ್ರು ಎಂದ ಹೆಂಗ್ ನಡ್ಕಂದ್ರಮ್ಮ, ನಂಗೆ ಥೈರಾಯ್ಡ್ ಆಯ್ತು. ನಾನು ಹೇಳ್ತೆ ಅಮ್ಮ ಒಳಗೊಬ್ಬಿದ್ದಾನಮ್ಮ, ಇವನಿಗೆ ಇದ್ದಾನೆ ಸಿನಿಮಾ ನಟ ಅವನು. ಅಮ್ಮ ಕಿಡ್ನಿ ಫೇಲ್ ಆಗ್ಬಿಡು, ಅಮ್ಮ ಬಿಗ್ಗಿದ್ದಾರೆ, ಕಿಡ್ನಿ ಫೇಲ್ ಆಯ್ತು ಅಮ್ಮನ ಅಂತ ಕರ್ಕೊಂಬತ್ತಾರೆ ಅಮ್ಮನ್ನ. ಆ ಎರಡು ಮೂರು ಬಂದಿರಾ? ಇವಳು ಬಂದಳ ಯಾರಮ್ಮ? ನಿಮ್ಮಮ್ಮನ? ಏ ಅವತ್ತಾರ ದೋಸೆ ಅಮ್ಮ ಅಂದಲ್ಲಮ್ಮ.
ಅಣ್ಣ ಯಂತ್ರ.
ಅಮ್ಮ ಏ ಮಗಳು ಕಡೆ ಆ ಮಗಳು ಕಡೆ ಹೇಳಿ ತಂಗಿ, ತಂಗಿ ಯಾವ ಊರು ತಂಗಿವ? ಏ ಮಗಳೇ ನೀನು ಸೀರೆ ಉಳ್ಕೊತೀನಿ ನೀನು, ನಿಮ್ಮ ಅಮ್ಮ ಯಾಕೆ ಕಳಿಸ್ತಾ? ಅಮ್ಮ ಯಾಕೆ ಕಳಿಸ್ತಾ? ನಿನಗೆ ಯಾಕಮ್ಮ ಸೀರೆ? ಯಜಮಾನಿದ್ದಾರಾ? ಹ್ಞೂ ಕೇಳ್ಬತ್ ನೀನು. ನಾನು ಹಂಗೆ ಎಲ್ಲರಿಗೂ ಕೊಡೋಕೆ ಹೋದ್ರೆ ನಾನು ಮತ್ತೆ.